ಹೀಗೆ ಮುಂದೆ ಹೋದರೆ ಕವಿ ಮನೆ ಸಿಗುತ್ತೆ.
ಹೌದಲ್ಲ, ಕ್ಲಿಕ್ ಮಾಡೋದಲ್ಲ, ಅದು ರೆಕಾರ್ಡ್ ಆಗ್ತಿರೋದ್ರಲ್ಲಿ.
ಊರಿಂದ ಬಂದಿದ್ದೀರಾ?
ಶಿಕಾರಿಪುರ.
ಹೌದಾ, ಸ್ಕೂಲಿಂದ ಬಂದಿರೋದಾ?
ಅಲ್ಲ, ಫ್ಯಾಮಿಲಿ.
ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಕುವೆಂಪು ಅವರ ಮನೆಗೆ ಶ್ರೀಕೃಷ್ಣ ಪರಮಾತ್ಮ ಅವರು ಭೇಟಿ ಕೊಟ್ಟಿದ್ದಾರೆ.
ತೆಗಿಸ್ಕೋಬೇಕು ನೀನು.
ಸೆಕೆಂಡ್ ಕೊಡಕ್ ಹೋಗ್ತಿದ್ದೆ.
ಫೋಟೋ ತೆಗೆಸ್ಕೋಬೇಕು. ಹಾ, ಓಕೆ.
ಬೆಟ್ಟಕ್ಕೆ ಹೋಗುವ ದಾರಿಯುದ್ದಕ್ಕೂ ಅಲ್ಲಲ್ಲಿ ದೈತ್ಯಾಕಾರದ ಕಲ್ಲಿನ ಮಂಟಪಗಳು ನಮಗೆ ಸಿಗುತ್ತವೆ. ಇದು ಕುವೆಂಪು ಕವಿಯವರ ಸಮಾಧಿ. ನಮ್ಮ ಪಯಣ ಎಲ್ಲಿಗೆ ಅಂದರೆ ರಾಷ್ಟ್ರಕವಿ ಕುವೆಂಪು ಅವರ ಮನೆಗೆ. ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನಲ್ಲಿರುವ ಕುಪ್ಪಳ್ಳಿ ಎಂಬ ಊರಿನಲ್ಲಿ ಕುವೆಂಪು ಅವರ ಮನೆಯನ್ನ ನಾವು ನೋಡ್ಬೋದು. ಅವರ ಮನೆಯನ್ನ ಸ್ಮಾರಕವನ್ನಾಗಿ ಮಾಡಲಾಗಿದೆ. ಇದು ಒಂದು ಪ್ರವಾಸಿ ತಾಣವಾಗಿ ರೂಪುಗೊಂಡಿದೆ. ಕನ್ನಡಕ್ಕೆ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನ ತಂದುಕೊಟ್ಟವರು ನಮ್ಮ ಕುವೆಂಪು ಅವರು. ಹೀಗೆ ಮುಂದೆ ಹೋದರೆ ಕವಿ ಮನೆ ಸಿಗುತ್ತೆ. ಕವಿ ಮನೆಗಿಂತ ಮುಂಚೆ ಬರೋದು ಇಲ್ಲಿ ತಪೋನಂದನ ಅಂತ. ರಾಷ್ಟ್ರಕವಿ ಕುವೆಂಪು ಅವರ ಜನ್ಮ ಶತಮಾನೋತ್ಸವ ಸ್ಮಾರಕ ಭವನವನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ ಫ್ರೆಂಡ್ಸ್. ನೋಡೋಣ ಬನ್ನಿ. ಕವಿಯ ಜನ್ಮ ಶತಾಬ್ದಿಯ ಸ್ಮಾರಕವಾಗಿ 2004ರಲ್ಲಿ ಈ ಕಟ್ಟಡವನ್ನು ಕಟ್ಟಿದ್ರು. ಕಟ್ಟಡದ ಎದುರಿನ ಇಳಿಜಾರನ್ನು ಬಯಲು ರಂಗಮಂದಿರವನ್ನಾಗಿ ಮಾಡಲಾಗಿದೆ. ಕುವೆಂಪು ತತ್ವ ಆದರ್ಶಗಳನ್ನು ಒಪ್ಪಿ ಮಂತ್ರ ಮಾಂಗಲ್ಯ ಮದುವೆ ಆಗಲು ಇಚ್ಛಿಸುವವರಿಗೆ ಹೇಮಾಂಗಣದಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಕುವೆಂಪು ಅವರ ಮನೆಗೆ ಶ್ರೀಕೃಷ್ಣ ಪರಮಾತ್ಮ ಅವರು ಭೇಟಿ ಕೊಟ್ಟಿದ್ದಾರೆ. ಬಾಲ ಶ್ರೀಕೃಷ್ಣ ಫೋಟೋಗೆ ಪೋಸ್ ಕೊಡ್ತಿರೋ ದೃಶ್ಯವಿದು ಸ್ನೇಹಿತರೆ. ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕು ಹಿರೇಕೊಡಿಗೆ ಎಂಬಲ್ಲಿ ಡಿಸೆಂಬರ್ 29, 1904ರಲ್ಲಿ ಕುವೆಂಪುರವರು ಜನಿಸಿದರು. ತಂದೆ ವೆಂಕಟಪ್ಪ, ತಾಯಿ ಸೀತಮ್ಮ. ಇವರ ತಂದೆಯ ಊರಾದ ಕುಪ್ಪಳ್ಳಿಯಲ್ಲಿ ತಮ್ಮ ಬಾಲ್ಯ ಜೀವನವನ್ನು ಕಳೆದರು. 150 ವರ್ಷ ಹಳೆಯ ಕುವೆಂಪು ಅವರ ಮನೆಯನ್ನು 2001ರಲ್ಲಿ ಪುನಃ ನಿರ್ಮಿಸಲಾಯಿತು. ಈ ಮನೆಯು 3 ಅಂತಸ್ತಿನ ದೊಡ್ಡ ಒಳಾಂಗಣದ ಮನೆಯಾಗಿದೆ.
3 ದಿನ ಹಾಲಿಡೇ ಇರೋದ್ರಿಂದ ಇವತ್ತು ತುಂಬ ಜನ ಪ್ರವಾಸಿಗರು ಇಲ್ಲಿಗೆ ಬಂದಿದ್ದಾರೆ. ಈ ಮನೆಯ ಒಳಗಡೆ ಕ್ಯಾಮರಾವನ್ನ ಅಲೋ ಮಾಡೋದಿಲ್ಲ. ಆದ್ರಿಂದ ಈ ಮನೆಯ ಒಳಗಡೆ ಏನೇನಿದೆ ಅಂತ ಹಾಗೆ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಸ್ನೇಹಿತರೆ. ಈ ಮನೆಯಲ್ಲಿ ನಾವು ಕವಿ ಮದುವೆಯಾದ ಮಂಟಪ, ಕವಿ ಮನೆಯ ಹಳೆಯ ದೊಡ್ಡ ಬಾಗಿಲುಗಳು, ಮೇಲ್ಚಾವಣಿಯ ವಿಶಿಷ್ಟ ವಾಸ್ತುವಿನ್ಯಾಸ, ಮನೆಯ ತುಂಬೆಲ್ಲ ನೂರಾರು ಮರದ ಕಂಬಗಳು, ಬಾಣಂತಿಯ ಕೋಣೆ ಹಾಗೂ ಮಗುವಿನ ತೊಟ್ಟಿಲು, ಕುವೆಂಪು ಅವರು ಬಳಸುತ್ತಿದ್ದ ಹಿಂದಿನ ಕಾಲದ ವಸ್ತುಗಳನ್ನು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಕುವೆಂಪು ಅವರ ಸಾಹಿತ್ಯ ಕೃತಿಗಳನ್ನು ಸಹ ಇಲ್ಲಿ ನೋಡಬಹುದು ಮತ್ತು ಕುವೆಂಪು ಅವರಿಗೆ ನೀಡಲಾದ ಅನೇಕ ಪ್ರಶಸ್ತಿಗಳು ಮತ್ತು ಅವುಗಳನ್ನು ನೀಡಿದ ಫೋಟೋಗಳು ಇಲ್ಲಿ ನೋಡಬಹುದು. ಹಿಂದಿನ ಕಾಲದಲ್ಲಿ ಕುವೆಂಪು ಅವರ ಮನೆಯಲ್ಲಿ ಉಪಯೋಗಿಸುತ್ತಿದ್ದ ಹಳೆಯ ಎತ್ತಿನ ಗಾಡಿ ಹಾಗೂ ಕೃಷಿಯ ಉಪಕರಣಗಳನ್ನು ಸಹ ನಾವು ಇಲ್ಲಿ ನೋಡಬಹುದಾಗಿದೆ. ಇಲ್ಲಿ ಎಲ್ಲ ವಸ್ತುಗಳನ್ನು ಮರದಿಂದಲೇ ತಯಾರು ಮಾಡಿದ್ದಾರೆ. ಗೋರುಮಣೆ ಹಾಗೂ ಕುಂಟೆ ಮತ್ತು ಮೀನು ಹಿಡಿಯುವ ಪುಟ್ಟಿ ಮತ್ತು ಭತ್ತ ತುಂಬಲು ಬಳಸುತ್ತಿದ್ದ ಪಣತ, ಇದನ್ನು ಮಣ್ಣಿನಿಂದ ನಿರ್ಮಾಣ ಮಾಡಿದ್ದಾರೆ. ಮಣ್ಣು ಮತ್ತು ಬಿದಿರಿನಿಂದ ನಿರ್ಮಾಣ ಮಾಡಿದ್ದಾರೆ. ಇದು ಬಳಪದ ಕಲ್ಲಿನ ಗಡಿಗೆ, ಬಳಪದ ಕಲ್ಲಿಂದ ಮಾಡಿರುವಂಥ ಗಡಿಗೆ ಇದು. ಇದು ಬಳಪದ ಕಲ್ಲಿನ ಬಾನಿ. ಇದನ್ನೆಲ್ಲ ನೀರು ತುಂಬಿಸೋಕೆ ಯೂಸ್ ಮಾಡ್ತಾ ಇದ್ರು. ಇದು ಬೀಸೋ ಕಲ್ಲು. ಇದು ಹಳೆಯ ಕಾಲದಲ್ಲಿ ಔಷಧಿಯನ್ನ ಹೊಡೆಯುವ ಯಂತ್ರ ಇದು. ಇದು ಏನು ಅಂತಾನೆ ಇವನಿಗೆ ಗೊತ್ತಾಗ್ತಾ ಇಲ್ಲ, ಕನ್ಫ್ಯೂಸ್ ಆಗಿ ನಗ್ತಾ ಇದ್ದಾನೆ. ಇದು ಕ್ಯಾಮ್ರಾ.
ಹೌದಲ್ಲೇ? ಕ್ಲಿಕ್ ಮಾಡೋದಲ್ಲ, ಅದು ರೆಕಾರ್ಡ್ ಆಗ್ತಿರೋದ್ರಲ್ಲಿ. ರೆಕಾರ್ಡ್.
ಯಾವ ಊರಿಂದ ಬಂದಿದ್ದೀರಾ?
ಶಿಕಾರಿಪುರ.
ಹೌದಾ, ಸ್ಕೂಲಿಂದ ಬಂದಿರೋದಾ?
ಅಲ್ಲ, ಫ್ಯಾಮಿಲಿ.
ಫ್ಯಾಮಿಲಿಯಿಂದ. ಕವಿ ಮನೆಯ ಮುಂದಿನ ಹೂದೋಟ ಹಾಗೂ ಹಸಿರು ಹುಲ್ಲಿನ ಹಾಸು ಇಲ್ಲಿನ ಪ್ರಕೃತಿಯ ಪ್ರಶಾಂತತೆ ಹಾಗೂ ತೋಟ, ಕಾಡು, ನೀರು, ಝರಿ ಎಲ್ಲರ ಕಣ್ಣನ್ನು ಸೆಳೆಯುತ್ತಿವೆ.
ನಾವು ಇವಾಗ ಬಂದಿರುವಂಥ ಜಾಗ ಕವಿಶೈಲ.
ಕವಿ ಸರ್.
ಕವಿಮನೆಯಿಂದ ಕವಿಶೈಲಕ್ಕೆ ಬರಲು ಇಲ್ಲಿ ರಸ್ತೆ ಮಾರ್ಗವನ್ನು ನಿರ್ಮಿಸಿದ್ದಾರೆ. ಹಾಗೆ ಇಲ್ಲಿ ಕವಿಮನೆಗೆ ಕವಿಶೈಲದಿಂದ ಹೋಗೋಕೆ ಇಲ್ಲಿ ಒಂದು ಕಾಲುದಾರಿ ಇದೆ. ಕವಿಮನೆಯಿಂದ ಕವಿಶೈಲಕ್ಕೆ ಹೋಗುವ ಕಾಲುದಾರಿಯಾಗಿದೆ. ಇದು ಕಲ್ಲು ಹಾಸುಗಳಿಂದ ನಿರ್ಮಾಣ ಮಾಡಿದ್ದಾರೆ. ಹಾಗೆಯೇ ಇಲ್ಲಿ ನೋಡ್ಬೋದು ನೀವು, ಕಲ್ಲಿನ ಮಂಟಪಗಳು ಎಲ್ಲರ ಗಮನವನ್ನು ಸೆಳೆಯುತ್ತೆ. ನಾವು ಈ ಕಾಲುದಾರಿಯನ್ನ ಬಿಟ್ಟು ವೆಹಿಕಲ್ನಲ್ಲಿ ಕವಿಶೈಲಕ್ಕೆ ಬಂದ್ವಿ. ಇದು ಕುವೆಂಪು ಅವರು ಬರೆದಿರುವ ಕವಿತೆಗಳನ್ನು ಕಲ್ಲಿನ ಗೋಡೆಯ ಮೇಲೆ ಕೆತ್ತಿದ್ದಾರೆ. ದಾವಣಗೆರೆಯಿಂದ ಬಂದಿರೋದಾ ಅಂಕಲ್ಲು? ನೋಡಿ ಫ್ರೆಂಡ್ಸ್, ಚಿಪ್ಸ್ ಕೊಟ್ಟರು ನಮಗೆ ತಿನ್ನೋಕ್ಕೆ. ತುಂಬ thanks ಅಂಕಲ್.
ದಾವಣಗೆರೆಯಿಂದ. ಭಗವಂತ ಒಳ್ಳೇದ್ ಮಾಡ್ಲಿ ನಿಮಗೆ, ಹಿಂಗೆ Order ಸಿಗ್ತಾ ಇರ್ಲಿ.
Bye bye. ಶ್ರೀಕೃಷ್ಣ ಪರಮಾತ್ಮ ಸಿಕ್ಕಿದ ಮೇಲೆ ಇದೇ ಜಾಗದಲ್ಲಿ ಶ್ರೀರಾಮನು ಕೂಡ ನಮಗೆ ಸಿಕ್ಕ.
ತೆಗಿಸ್ಕೋಬೇಕು, ಫೋಟೋ ತೆಗಿಸ್ಕೋಬೇಕು ನೀನು.
ಶೇಕ್ ಹ್ಯಾಂಡ್ ಕೊಡಕ್ ಹೋಗ್ತಿದ್ದೆ ನಾನು.
ಫೋಟೋ ತೆಗಿಸ್ಕೋಬೇಕು. ಹಾ, ಓಕೆ, ಕ್ಲೀನಾಗಿ ತೆಗಿಸ್ಕೋಬೇಕು. ಹಾ, ತೊಳಿ.
ಹಾಂ, ಓಕೆ ಅನ್ನು, ಓಕೆ ಅನ್ನು, ಓಕೆ ಅನ್ನು ಪಾಪ.
Okay okay, bye bye ಬಂಗಾರ, Bye bye, see you.
Thank you, bye ಹೇಳೋರ್ಗೆ. Bye, see you.
ಕವಿ ಮನೆಯ ಹಿಂದೆ ಬೆಟ್ಟಕ್ಕೆ ಹೋಗುವ ದಾರಿಯುದ್ದಕ್ಕೂ ಅಲ್ಲಲ್ಲಿ ದೈತ್ಯಾಕಾರದ ಕಲ್ಲಿನ ಮಂಟಪಗಳು ನಮಗೆ ಸಿಗುತ್ತವೆ. ನಾವಿಲ್ಲಿ ನೋಡ್ಬೋದು, ಕವಿಶೈಲದ ಕಲಾಕೃತಿಗಳ ಶಿಲ್ಪಿಯವರ ಒಂದು ಹೆಸರನ್ನ ಇಲ್ಲಿ ಕಲ್ಲಿನಲ್ಲಿ ಕೆತ್ತಿದ್ದಾರೆ. ಅವರ ಹೆಸರು ಕಲಾವಿದ KT Shivaprasad ಅಂತ. ಅದು ಕವಿಶೈಲದ ಸುತ್ತ ಕಲ್ಲಿನ ಸ್ಮಾರಕಗಳನ್ನು, ಸುತ್ತಲೂ ಕಲ್ಲಿನ ಸ್ಮಾರಕಗಳನ್ನು ಹೀಗೆ ನಿರ್ಮಾಣ ಮಾಡಿದ್ದಾರೆ. ಈ ಕಲ್ಲಿನ ಸ್ಮಾರಕಗಳ ಮಧ್ಯೆ ಕವಿ ಸಮಾಧಿಯನ್ನು ನಾವು ಇಲ್ಲಿ ನೋಡ್ಬೋದು ಫ್ರೆಂಡ್ಸ್. ಇದು ಕುವೆಂಪು ಕವಿಯವರ ಸಮಾಧಿ. ಪ್ರಕೃತಿಯ ಮಡಿಲಿನಲ್ಲಿ ಕುವೆಂಪು ಅವರ ಸಮಾಧಿಯಂತೂ ಎಲ್ಲರನ್ನೂ ಮಂತ್ರಮುಗ್ಧರನ್ನಾಗಿಸುತ್ತದೆ. ನೀವಿಲ್ಲಿ ನೋಡಬಹುದು, ಕವಿ ಸಮಾಧಿಯ ಸುತ್ತಮುತ್ತಲಿನ ಜಾಗದಲ್ಲಿ ಹಸಿರು ಹುಲ್ಲಿನ ಹಾಸನ್ನ ಬೆಳೆಸಿದ್ದಾರೆ. ಇದು ಇನ್ನೂ ಅಷ್ಟು ಕವಿ ಸಮಾಧಿಗೆ ಮೆರುಗನ್ನ ತಂದಿದೆ. ಸಮಾಧಿಯಿಂದ ಸ್ವಲ್ಪ ಮುಂದೆ ಹಾಗೆ ಬಂದರೆ ಕವಿಶೈಲ ಧ್ಯಾನಪೀಠ ಸಿಗುತ್ತೆ. ಇಲ್ಲಿಯೂ ಕೂಡ ಕವಿಯ ಸಂದೇಶಗಳನ್ನು ಕಲ್ಲಿನಲ್ಲಿ ಕೆತ್ತಿದ್ದಾರೆ.
ಕುವೆಂಪುರವರು ತಮ್ಮ ಬರಹಗಳನ್ನು ಯಾವ ಜಾಗದಲ್ಲಿ ಕೂತು ಬರಿತಾ ಇದ್ರು ಅಂದರೆ ಇದೇ ಜಾಗದಲ್ಲಿ. ಇಲ್ಲಿ ನೋಡ್ಬೋದು, ಕುವೆಂಪು ಅವರಿಗೆ ತುಂಬ ನೆಚ್ಚಿನ ಜಾಗ ಅಂತ ಹೇಳ್ಬೋದು ಇದು. ತಮ್ಮ ಯಾವುದೇ ಬರಹಗಳನ್ನು ಇಲ್ಲಿ ಕೂತು ಬರೀಲಿಕ್ಕೆ ಇಷ್ಟಪಡ್ತಾ ಇದ್ರು. ಈ ಒಂದು ಬಂಡೆಯ ಮೇಲೆ TSV, BM Shri, Kuvempu, Poochanti ಎಂಬ ಅಕ್ಷರಗಳನ್ನು ಕೆತ್ತಿದ್ದಾರೆ. ಆ ಮಹನೀಯರೆಲ್ಲರೂ ಈ ಜಾಗಕ್ಕೆ ಬಂದಿದ್ದರು ಎಂಬ ಸಾಕ್ಷಿ ಇದಾಗಿದೆ ಸ್ನೇಹಿತರೆ. ಆ ಸೈಡ್ ನೋಡಿದ್ರೆ ಅಲ್ಲಿ ಸೂರ್ಯ ಮುಳುಗ್ತಿರುವಂತಹ ದೃಶ್ಯವನ್ನು ನೋಡ್ಬೋದು. ಕವಿಯವರಿಗೆ ಇಲ್ಲಿ ಕೂತು ಬರೆಯಲು ಸ್ಫೂರ್ತಿಯನ್ನು ನೀಡುತ್ತಿದ್ದ ಜಾಗವಿದು ಅಂತಲೇ ಹೇಳ್ಬೋದು. ದೂರದ ಕುಂದಾದ್ರಿ ಮತ್ತು ಕೊಡಚಾದ್ರಿ ಬೆಟ್ಟಗಳನ್ನು ಸಹ ನಾವು ಇಲ್ಲಿಂದ ನೋಡಬಹುದು. ಕವಿಮನೆಗೆ ಹೊಂದಿಕೊಂಡಂತಹ 3200 ಎಕರೆ ಅರಣ್ಯ ಪ್ರದೇಶವನ್ನು ಸರ್ಕಾರವು ಕುವೆಂಪು ಸ್ಮಾರಕ ಅರಣ್ಯ ಪ್ರದೇಶವೆಂದು ಘೋಷಣೆ ಮಾಡಿದೆ.